ಹಲೋ ಹಾಯ್ ಫ್ರೆಂಡ್ಸ್, ನೋಡ್ರಿ ಇವು ಖಾರೆಳ್ಳ ಅಂತೀವಿ ನಮ್ಮ ಕಡೆ, ನಿಮ್ಮ ಕಡೆ ಏನಂತೀರಿ ಗೊತ್ತಿಲ್ಲ ರೀ ನನಗೆ. ಇದು ಚಟ್ನಿ ಭಾಳ ಚಲೋ ಆಕತ್ ನೋಡ್ರಿ. ಮತ್ತು ಕಾವಲ್ರಿ ಇದು, ಹೀಟಲ್ಲ, ಭಾಳ ತಂಪು ನೋಡ್ರಿ. ಇದನ್ನ ಏನದ ಒಂದು ಬಟ್ಲು ತೊಗೊಂಡಿನಿ ನೋಡ್ರಿ. ಇವಕ್ಕೂನ ಚಲೋತ್ನಾಗ ಹುರ್ಕೋಬೇಕು ನೋಡ್ರಿ. ಚಟಪಟ ಅನ್ನೋದು ಗಪ್ಪ ಆಗೋ ತನಕ ಚಲೋತ್ನಾಗ ಹುರ್ಕೋಬೇಕು. ಭಾಳ ಹೊತ್ತಿಸ್ಬಾರ್ದ್ರಿ, ಚಟ್ನಿ ಕೆಡ್ತೈತಿ. ಚಲೋತ್ನಾಗ ಅವೆಲ್ಲ ಸೌಂಡ್ ಕಮ್ಮಿ ಆಗೋಣ ತೆಗೆದು ಬಿಡ್ಬೇಕು ನೋಡ್ರಿ. ಚಲೋತ್ನಾಗ ಹುರ್ಕೋಬೇಕು. ಇದ್ರದ್ದು ಚಟ್ನಿ ಏನದ ಮಾಡಿಟ್ಕೊಂಡಿವಿ ಅಂದ್ರೆ ಯಾವುದಾದ್ರೂ ಪಲ್ಯ ಇರ್ತದಲ್ರಿ, ಈಗ ಚೌಳಿಕಾಯಿ, ಆಮೇಲೆ ಬದ್ನೆಕಾಯಿ, ಹೀರಿಕಾಯಿ ಯಾವುದಕ್ಕಾದ್ರೂ ಹಚ್ಚಿ ಮಾಡಿದ್ರೆ ಅಷ್ಟು ಟೇಸ್ಟ್ ಇರ್ತದೆ ನೋಡ್ರಿ. ಇದು ಶೇಂಗಾ ಯಾವ ಟೈಪ್ ನಿಮ್ಮ ಕಡೆ ಹಚ್ತಿರಲ್ಲ ಆ ಟೈಪ್ ಇದನ್ನು ಈ ಚಟ್ನಿ ಅಂತ ನಾವು ಹಾಕಿ ಮಾಡ್ತೀವಿ ನೋಡ್ರಿ. ಎಲ್ಲ ಪಲ್ಯಗಳನ್ನ ಅಷ್ಟು ಟೇಸ್ಟ್ ಕೊಡ್ತಾವೆ, ಭಾಳ ರುಚಿ ಆಕ್ಕವು ನೋಡ್ರಿ. ಈ ಚಟ್ನಿನೂ ಮತ್ತು ಮೊಸರು ಜೋಡಿ ತಿಂದ್ರೆ ರೊಟ್ಟಿ ಒಳಗೆ ಅಥವಾ ಚಪಾತಿ ಒಳಗೆ ಅಷ್ಟು ಟೇಸ್ಟ್ ಕೊಡ್ತದೆ ನೋಡ್ರಿ. ಭಾಳ ರುಚಿ ಆಕ್ಕದ ಈ ಚಟ್ನಿ. ಈ ಚಟ್ನಿ ಮತ್ತು ಆರೋಗ್ಯಕ್ಕೆ ಭಾಳ ಚಲೋ ನೋಡ್ರಿ. ತಂಪು ಭಾಳ ರೀ ಇದು, ಹೀಟ್ ಇರಂಗಿಲ್ಲ ರೀ ಇದು. ಅದಕ್ಕಾಗಿ ಹೆಚ್ಚು ಈ ಚಟ್ನಿನ ನಮ್ಮ ಕಡೆ ಭಾಳ ಉತ್ತರ ಕರ್ನಾಟಕ ಸೈಡ ಈ ಚಟ್ನಿ ಮೊಸರು ಜೋಡಿ ಹಾಕೊಂಡು ತಿನ್ನಾಕ, ಆಮೇಲೆ ಎಲ್ಲ ಪಲ್ಯಗಳಿಗೆ ಅದು ಹಚ್ಬೇಕು ಅಂಥೇಳಿ ಇದನ್ನು ಹಾಕಿ ಚಟ್ನಿ ಮಾಡಿ ಇಟ್ಟು ಬಿಟ್ಟಿರ್ತೀವಿ ನೋಡ್ರಿ. ಒಂದು ತಿಂಗಳ ತನಕನೂ ಏನು ಕೆಡಂಗಿಲ್ಲ, ಏನಿಲ್ಲ, ಅಷ್ಟು ಚಲೋ ಇರ್ತೈತೆ ನೋಡ್ರಿ. ಇದು ಮ್ಯಾಗ ಮ್ಯಾಗ ಮಾಡಿ ಇಟ್ಕೊಂಡಿರ್ತೀವಿ. ಎಲ್ಲ ಪಲ್ಯಗಳಿಗೆ ಭಾಳ ಯೂಸ್ ಮಾಡ್ತೀವಿ ನೋಡ್ರಿ. ಮತ್ತು ಟೊಮೆಟೊ ಚಟ್ನಿ ಕೊಟ್ಟಿದ್ರೆ ಅದು ಇದು ಹಾಕಿ ಮಾಡ್ತೀವಿ, ಅಷ್ಟು ರುಚಿಯಾಗಿರ್ತದೆ ನೋಡ್ರಿ. ನಮ್ಮ ತಾಯಿಯವ್ರು ಕೊಟ್ಬೇಕಾದ್ರೆ ಚಟ್ನಿ, ಟೊಮೆಟೊ ಚಟ್ನಿ ಇದನ್ನ ಹಾಗೆ ಕೊಡ್ತಿದ್ರು ನೋಡ್ರಿ. ಈಗ ಹುರ್ಕೊಳ್ಳೋದಾಯಿತು. ಈಗೆಲ್ಲ ಒಂದು ಪಾತ್ರೆ ತಕ್ಕೋತೀನಿ ನೋಡ್ರಿ. ಭಾಳ ಈಜಿ ಒಳಗೆ ಮಾಡ್ಕೊಳ್ಳೋದ್ರಿ ಚಟ್ನಿ, ಅಷ್ಟು ಟೇಸ್ಟು ಇರ್ತೈತಿ, ಮಾಡ್ಕೋಬೇಕು ನೋಡ್ರಿ. ಇದು ಸ್ವಲ್ಪ ಖಾರನ ಏನದ ಒಂದು ಸ್ವಲ್ಪ ಖಾರ ನೋಡಿ ನಿಮ್ಗೆ ಹೆಂಗೆ ತಿಂತೀರಿ ಹಂಗೆ ರುಚಿಗೆ ತಕ್ಕಂಗೆ ಖಾರ ಹಾಕೋಬೇಕು ನೋಡ್ರಿ. ನಾ ಒಂದು 2 ಸ್ಪೂನಷ್ಟು ಖಾರ ಹಾಕೊಂಡೀನಿ. ಮತ್ತೇನದ ಹೆಚ್ಚಿಗೆ ಬೇಕಂದ್ರೆ ಹೆಚ್ಚಿಗೆ ಹಾಕೋಬೇಕು ನೋಡ್ರಿ. ಸ್ವಲ್ಪ ಖಾರ ಇತ್ತಂದ್ರೆ ಟೇಸ್ಟ್ ಇರ್ತೈತಿ. ಸ್ವಲ್ಪ ನಾವು ಪಲ್ಯಕ್ಕದು ಹಾಕ್ತೀವಿ, ನಾನು ಸ್ವಲ್ಪ ಖಾರ ಕಮ್ಮಿ ಹಾಕಿ ನೋಡ್ರಿ. ಒಂದು 2-3 ಸ್ಪೂನ್ದಷ್ಟು ಹಾಕೊಂಡೀನಿ. ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಬೇಕು ರೀ. ಸ್ವಲ್ಪ ಬೆಳ್ಳುಳ್ಳಿ ಹಾಕೋಬೇಕು ನೋಡ್ರಿ. ಎಲ್ಲ ಹೆಸರುಗಳನ್ನ ಬಿಡಿಸ್ಕೊಂಡು ಇಟ್ಕೊಂಡೀನಿ. ನಮ್ಗೆ ಸ್ವಲ್ಪ ಬೆಳ್ಳುಳ್ಳಿ ಹಾಕ್ತೀನಿ ನಾನು, ಯಾಕಂದ್ರೆ ಭಾಳ ಬೆಳ್ಳುಳ್ಳಿ ಇಷ್ಟಪಡೋಂಗಿಲ್ಲ. ಅದ್ರ ಸಲುವಾಗಿ ನೋಡ್ಕೊಂಡು ಸ್ವಲ್ಪ ಹಾಕೋತೀನಿ. ಹೆಚ್ಚಿಗೆ ಹಾಕೊಂಡ್ರೆ ಭಾಳ ಟೇಸ್ಟ್ ಆಕತ್ತೆ ನೋಡ್ರಿ. ಇದನ್ನೆಂತ ಸಣ್ಣಗೆ ಮಿಕ್ಸಿ ಮಾಡಿಕೊಂಡು ಈಗ ಪಾತ್ರೆ ತೊಗೊಳಕತ್ತೀನಿ ನೋಡ್ರಿ. ಈ ಥರ ಮಾಡಿ ಇಟ್ಕೊಂಡೇವು ಅಂದ್ರೆ ಒಂದು ವಾರ ತನಕನೂ ಕೆಡಂಗಿಲ್ಲ, ಒಂದು ತಿಂಗಳ ತನಕನೂ ಕೆಡಂಗಿಲ್ಲ. ನಾವು ಅಷ್ಟಷ್ಟೇ ಮಾಡ್ಕೊಂಡೇವು ಅಂದ್ರೆ ಭಾಳ ಚಲೋ ಆಕತ್ತೆ ನೋಡ್ರಿ. ಭಾಳ ಮಾಡೋಕ್ಕಿಂತ ಏನದ ಇಷ್ಟ ಮಾಡ್ಕೊಂಡೇವು ಅಂದ್ರೆ ಒಂದು ವಾರ ತನಕನೂ ಬರ್ತೈತಿ, ಕೆಡಂಗಿಲ್ಲ. ಭಾಳ ಚಲೋ ನೋಡ್ರಿ. ರೊಟ್ಟಿ ಒಳಗೆ ಬರೀ ನೀರು ಹಾಕೊಂಡು ತಿಂದ್ರೂ ಅಷ್ಟು ಟೇಸ್ಟ್ ಇರ್ತದೆ. ಎಣ್ಣೆ ಬೇಕಿಲ್ಲ, ಮೊಸರು ಬೇಕಿಲ್ಲ, ಏನು ಬೇಕಿಲ್ಲ. ಸ್ವಲ್ಪ ಬರೀ ನೀರು ಹಾಕೊಂಡು ಇದನ್ನು ತಿಂದ್ರೆ ಅಷ್ಟು ಟೇಸ್ಟ್ ಇರ್ತೈತೆ ನೋಡ್ರಿ. ಅಷ್ಟು ರುಚಿ ಆಕದ. ಒಮ್ಮೆ ಟ್ರೈ ಮಾಡಿರಿ, ಪ್ಲೀಸ್ ಸಪೋರ್ಟ್ ಮಾಡಿರಿ. ಎಲ್ಲರಿಗೂ ಧನ್ಯವಾದ ರೀ.